ಸದ್ವಸ್ತು ಯಾವುದು, ಅಸದ್ವಸ್ತು ಯಾವುದು? ಜಗತ್ತಿದು ಅಸದ್ದೈತೆ ಅಂತ ಹೇಳ್ತಾರೆ, ಸತ್ಯ ಇಲ್ಲ. ಅದಕ್ಕೆ ಮಾಯೆ ಅಂತಾರೆ, ಮಿಥ್ಯೆ ಅಂತಾರೆ. ವ್ಯವಹಾರಿಕವಾಗಿ ಜಗತ್ತು ಸತ್ಯ ಅನಿಸಿದ್ರು ಪಾರಮಾರ್ಥಿಕವಾಗಿ ಮಿಥ್ಯೆನೇ ಐತಿ. ನಿನ್ನೆ ಬಂದಾಗ ಜಡಭಾವದಿಂದ ಸತ್ಯ ಅನಿಸ್ತತಿ, ಜಡಭಾವದಾಗ ನಿಂತಾಗ ಮಿಥ್ಯೆ ಅನಿಸ್ತತಿ. ವ್ಯವಹಾರಿಕ ಜಡ ಶರೀರ ನಾನು ಬಂತಂದ್ರೆ ವ್ಯವಹಾರ ಶುರುವಾಯಿತು. ಹ್ಞೂ ಇದಕ್ಕೆ ಸಂಸಾರ ಅದು. ಈ ಸಂಸಾರದೊಳಗೆ ಜಡ ಶರೀರ ಭಾವದಾಗಿದ್ದಾಗ ಇದು ಸತ್ ಅನಿಸ್ತತಿ, ಸತ್ಯ ಅನಿಸ್ತತಿ, ಶಾಶ್ವತ ಅನಿಸ್ತತಿ. ತನ್ನ ನಿಜವನ್ನು ಅರಿದ ಮೇಲೆ ಇದು ತೋರಿಕೆ ಅನಿಸ್ತತಿ. ಇದು ತೋರಿದ್ದು ಅಂತ ಎಲ್ಲಿವರೆಗೆ ತಿಳಿದಿಲ್ಲ ಅಲ್ಲಿವರೆಗೆ ಇದ್ರ ಮೇಲೆ ಮೋಹ ಹೋಗೋದಿಲ್ಲ. ಅದಕ್ಕೆ ಈ ಸತ್ಯವನ್ನು ತಿಳಿಬೇಕಾದ್ರೆ ನಿನ್ನ ನಿಜವನ್ನು ತಿಳಿಲೇಬೇಕಾಗ್ತದೆ. ನೋಡಿದಾಗಷ್ಟೇ ಕಾಣಿಸ್ತತಿ, ಇದು ಯಾವಾಗಲೂ ಇರೋದಿಲ್ಲ. ಯಾವಾಗ ನೋಡ್ತೇವೆ ಅವಾಗ ಕಾಣಿಸ್ತತಿ. ನೋಡೋವಿಲ್ಲ ಅಂದ್ರೆ ನೋಟಿಲ್ಲ. ಜಗದ ಸದ್ಯ ಯಾಕೆ ಕಾಣಿಸ್ತತಿ ಅಂದ್ರೆ ನೋಡಾಕತ್ತಿ, ಸತ್ಯ ಯಾಕೆ ಕಾಣಿಸ್ತತಿ ನೋಡಾಕತ್ತಿ. ಹೆಂಗೆ ನೋಡಾಕತ್ತಿ ಅಂದ್ರೆ ನಾನು ಈ ಶರೀರ ಅನ್ನೋ ಭಾವದಾಗ ನಿಂತ್ಕೊಂಡು ನೋಡಾಕತ್ತಿ. ಎಲ್ಲಿವರೆಗೆ ಶರೀರ ಭಾವದಾಗ ನಿಂತ್ಕೊಂಡು ನೋಡ್ತಿ ಜಗತ್ತು ಸತ್ಯ ಅನಿಸ್ತತಿ, ಶಾಶ್ವತ ಅನಿಸ್ತತಿ. ಅಸದ್ದ ಅಂತ ಹೇಳ್ತಾರೆ ಅವರು. ಜಗತ್ತು ಅಸದ್ ರೂಪ ಐತಿ, ಸದ್ರೂಪ ಇಲ್ಲ ಇದು. ಇದು ಮಾಯೆ ಐತಿ, ಇದು ಮಿಥ್ಯೆ ಐತಿ. ಪಾರಮಾರ್ಥಿಕ ಭಾಷೆ ಒಳಗೆ ಇದು ಮಿಥ್ಯ ಅಂತ ಹೇಳ್ತಾರೆ. ವ್ಯಾವಹಾರಿಕವಾಗಿ ಸತ್ಯ ಅನಿಸ್ತತಿ. ಇದು ಹೊಲ ಸತ್ಯ, ಮನೆ ಸತ್ಯ, ಗಂಡ ಹೆಂಡತಿ ಮಕ್ಕಳು, ಎಲ್ಲಿವರೆಗೆ ಸತ್ಯ ಇವೆಲ್ಲ? ಎಲ್ಲಿವರೆಗೆ ಶರೀರ ಭಾವ ಇರ್ತಿ, ಎಲ್ಲಿವರೆಗೆ ಇದನ್ನು ನೋಡ್ತಿ ನೀನು, ಎಲ್ಲಿವರೆಗೆ ಇದರ ಮೇಲೆ ಮೋಹ ಇರ್ತತಿ, ಅಲ್ಲಿವರೆಗೆ ಸದ್ದು ಅನಿಸ್ತತಿ. ಅದಕ್ಕೆ ಈ ಸದ್ದು ಇದ ಸದ್ದು ಅಂತ ಇಟ್ಕೊಂಡ್ರೆ ಏನು ಹಾನಿ ಉಂಟು ಪ್ರಶ್ನೆ ಬರ್ತತಿ. ಜಗದೊಳಗೆ ತೋರತಕ್ಕಂಥ ಈ ಜಗತ್ತ ಸದ್ದು ಅಂತೇಳಿ ಇದ್ರೊಳಗೆ ವ್ಯವಹಾರ ಮಾಡ್ಕೊಂತ ಆನಂದವಾಗಿದ್ದು ಬಿಡ್ಬೋದಲ್ಲ.
ಅಂತ ಅನಿಸ್ತತಿ ಸಾಮಾನ್ಯನಿಗೆ. ಉಣ್ಣಾಕ, ಉಡಾಕ, ತುಡಾಕ ಎಷ್ಟಲ ಮೃಷ್ಟಾನ್ನ ಭೋಜನ ಐತಿಪ್ಪ, ಉಡಾಕೆಲ್ಲ ವಸ್ತ್ರಗಳದಾವು, ಇರಾಕ ಬೆಚ್ಚನ ಮನೆ ಐತಿ, ಮಡದಿ, ಮಕ್ಕಳು, ಸಂಸಾರ ಎಷ್ಟು ಸುಖಮಯ ಐತಲ್ಲ ಇದು ಅಂತ ಅನಿಸ್ತತಿ ಯಾರಿಗೆ. ಇದು ಅಸದ್ವಾದಂಥ ಈ ಶರೀರ ಭಾವದಲ್ಲಿದ್ದವನು ಅವನಿಗೆ ಕೆಲವೊಮ್ಮೆ ಅನಿಸ್ತತಿ, ಮತ್ತು ಸಂಸಾರದೊಳಗೆ ಏನೈತಿಪ್ಪ, ಯಾರು ವಿಚಾರ ಮಾಡಿ ನೋಡ್ತಾರ ಅವ್ರಿಗೆ ಅನಿಸ್ತತಿ. ಕಾಮನಬಿಲ್ಲು ಭಾಳ ಚಂದ ದೂರ್ಲಿಂತ ನೋಡಾಕ, ಸಮೀಪ ಹೋದ್ರೆ ಏನೂ ಇಲ್ಲ. ಹ್ಞೂ ಯಾವ ಸ್ಥಳದಲ್ಲಿ ಕಾಮನಬಿಲ್ಲು ಕಾಣಾಕತ್ತೋ ಆ ಸ್ಥಳಕ್ಕೆ ಹೋದ್ರೆ ಅಲ್ಲಿ ಏನೂ ಇಲ್ಲ. ಹಂಗೆ ಈ ಒಳಗೆ ಸಂಸಾರದ ಒಳಗೆ ಹೋಗಿ ನೋಡಿದಾಗ ಇದ್ರೊಳಗೆ ಏನು ಹುರುಳಿಲ್ಲ. ಅಜ್ಞಾನವಶಾತ್ ಏನು ಅನ್ಸಾಕತ್ತಾನ, ಈ ಸಂಸಾರದಲ್ಲಿ ಸುಖ ಐತಿ, ಆನಂದ ಐತಿ, ಸತ್ಯ ಐತಿ ಅಂತ ಅನ್ಸಾಕತ್ತೈತಿ. ಎಷ್ಟು ಸುಖ ಐತಪ್ಪ ಈ ಸಂಸಾರದೊಳಗೆ. ಉಂಡ್ರ ಸುಖ, ಉಟ್ರ ಸುಖ, ತೊಟ್ರ ಸುಖ, ಮುಟ್ಟಿದ್ರ ಸುಖ, ಮೂಸಿದ್ರ ಸುಖ, ಸುಖನ ಸುಖ ಐತಲ್ಲ ಇದ್ರೊಳಗೆ ಸಂಸಾರದೊಳಗೆ. ಈ ಸಂಸಾರಕ್ಕೆ ಯಾಕೆ ಬೈತಾರೆ ಇವರೆಲ್ಲ, ಮಿಥ್ಯೆ ಅಂತ ಯಾಕಂತಾರ, ಅಸದ್ ವಸ್ತು ಅಂತ ಯಾಕಂತಾರ? ಯಾಕಂದ್ರೆ ಮನುಷ್ಯ ಇದು ಸತ್ಯ ಅಂತ ನಂಬಿಕೊಂಡು ಕುಂತು ಕೂಡಲೇ ಇದರ ಮೇಲಿನ ಮೋಹ ಬೆಳಿತೈತಿ. ಯಾವಾಗ ಇದರ ಮೇಲೆ ಅಗಾಧವಾದ ಮೋಹ ಬೆಳಿತೈತಿ, ಅದು ದುಃಖಕ್ಕೂ ಕಾರಣ ಆಕೈತಿ. ಯಾಕಂದ್ರೆ ಇದು ಸಂಸಾರ ಅನ್ನೋದು ಸದ್ದಿಲ್ಲ, ಅಸದ್ದೈತಿ. ಅಸದ್ದಂದ್ರೆ ಒಮ್ಮಿದ್ದ ಮತ್ತೊಮ್ಮೆ ಇಲ್ಲದಂಗೆ ಆಗೋದು, ಒಮ್ಮಿದ್ದಂಗೆ ಮತ್ತೊಮ್ಮೆ ಇರದೇ ಇರೋದು, ಯಾವಾಗಲೂ ಬದಲಾವಣೆ ಆಗ್ತಾ ಇರೋದು, ಯಾವಾಗಲೂ ಬದಲಾವಣೆ ಆಗ್ತಾ ಇರೋದು. ಸಂಸಾರನ ನೋಡ್ರಿ ಬದಲಾವಣೆ ಆಗ್ತಾನೆ ಇರ್ತದೆ. ಸಂಸಾರವನ್ನು ನೋಡ್ರಿ ಇದ್ರೊಳಗೆ ಬದಲಾವಣೆ ಆಗ್ತಾನೆ ಇರ್ತೈತಿ, ಯಾವಾಗಲೂ ಒಂದೇ ಥರ ಇಲ್ಲ. ಇದರಲ್ಲಿ ಒಮ್ಮೆ ಹಿಗ್ತಾನ, ಒಮ್ಮೆ ಕುಗ್ತಾನ, ಒಮ್ಮೆ ನಲ್ಲಿತಾನ, ಒಮ್ಮೆ ನೋವು ಕೊಡ್ತಾನ. ಸುಖ ದುಃಖದ ಭಾವಗಳು ಹಂಗೆ ಬರ್ತಾವ ಹೋಗ್ತಾವ. ಯಾವುದರ ದಶೆಯಿಂದ ಇವೆಲ್ಲ ಬರಾಕತ್ತಾವ ಅಂತ ವಿಚಾರ ಮಾಡಿ ನೋಡಿದಾಗ ಈ ಸಂಸಾರದ ಮೇಲಿನ ವ್ಯಾಮೋಹ ದಶೆಯಿಂದ ಎಲ್ಲಿವರೆಗೆ ಇದನ್ನು ನೋಡಿದ ನಂದು ಅಂತ ಭಾವ ಅಂತಃಕರಣದೊಳಗೆ ಹುಟ್ಟತೈತಿ, ಅದರ ಪೂರ್ವದಲ್ಲಿ ಈ ಸಂಸಾರದೊಳಗೆ ಏರಿಳಿತಗಳ ಯಾವ ಭಾವನೆ ಇಲ್ಲ. ಬಾಲಕಾವಸ್ಥೆಯೊಳಗೆ ಈ ಸಂಸಾರ ನಾನು ನಂದು ಹಚ್ಕೊಂಡಿಲ್ಲ.
ನೋಡ್ರಿ, ಶರೀರ ಐತಿ, ಇರಲಿಲ್ಲನ ಬಾಲಕ ಅವಸ್ಥೆಯೊಳಗೆ, ಶಿಶು ಅವಸ್ಥೆಯೊಳಗೆ ಶರೀರ ಐತಿ. ಜಗತ್ತಿರ್ಲಿಲ್ಲನ ಜಗತ್ತು ಸತ್ಯ ಅಂತ ತಿಳ್ಕೊಂಡಿಲ್ಲ, ಜಗತ್ತೂ ಐತಿ. ಅಂತಃಕರಣದೊಳಗೆ ಭಾವ ಇರಲಿಲ್ಲ ಅಷ್ಟೆ. ಇದು ನಾನು, ಇದು ನಂದು ಅನ್ನೋ ಭಾವ. ಎಲ್ಲಿವರೆಗೆ ಅಂತಃಕರಣದೊಳಗೆ ಭಾವ ಮೂಡುವುದಿಲ್ಲ ಅಲ್ಲಿವರೆಗೆ ಸಂಸಾರ ಅವನಿಗೆ ಏನು ಮಾಡುವುದಿಲ್ಲ. ಯಾವಾಗ ಅಂತಃಕರಣದೊಳಗೆ ಇದು ನಾನು ನಂದು ಅಂತ ಭಾವ ಮೂಡ್ತತಿ, ಅಲ್ಲಿಂದ ಶುರು ಆಗಿಬಿಡ್ತೈತೆ ನೋಡಿ ಸಂಸಾರ. ಅಲ್ಲಿದ್ದ ಇದು ಅಸದ್ದಾಗಿದ್ದರಿಂದ ಇದರೊಳಗೆ ಬದಲಾವಣೆ ಆಗ್ತಾವೆ. ಈ ಬದಲಾವಣೆ ಅಂತಃಕರಣದೊಳಗೆ ದುಃಖವನ್ನು ತಂದುಕೊಡ್ತಾವೆ. ಅದಕ್ಕೆ ಇದರ ಮೋಹ, ಇದರ ಮೇಲಿನ ಮೋಹ ಸರಿಯಲ್ಲ ಅಂತ ಹೇಳ್ತಾರೆ ಅವರು. ಇದು ಅಸದ್ದೈತಿ, ಪಾರಮಾರ್ಥಿಕವಾಗಿ ಸತ್ಯ ಇಲ್ಲಿದು, ವ್ಯಾವಹಾರಿಕವಾಗಿ ಸತ್ಯ ಅನಿಸ್ಬೋದು ನಿನಗೆ. ಮೊದಲಿರಲಿಲ್ಲ, ಈಗ ತೋರೈತಿ, ಮುಂದಿರೋದಿಲ್ಲ. ಯಾವುದು ತೋರಿ ಅಡಗ್ತೈತಲ್ಲ ಅದು ಅಸದ್ದು, ಯಾವುದು ತೋರದೆ ಅಡಗದೆ ಇರ್ತೈತಲ್ಲ ಅದು ಸದ್ವಸ್ತು. ತೋರುದೂ ಇಲ್ಲ ಮತ್ತು ಅಡಗುವುದೂ ಇಲ್ಲ, ಯಾವಾಗಲೂ ಇರುವಂಥದ್ದು. ಯಾವಾಗಲೂ ಇರುವಂಥ ಸದ್ವಸ್ತುವಿನ ಬಿಟ್ಟು ಅಸದ್ವಸ್ತುವಾದಂಥ ಈ ಜಗದೊಳಗೆ, ಅಸದ್ದಾದಂಥ ಈ ಶರೀರದೊಳಗೆ ನೀ ನಾನು ನನ್ನಂಥ ಮೋಹನ ಇಟ್ಕೊಂಡು ಕುಂದ್ರಾಕತ್ತಿ. ಇದ ದುಃಖಕ್ಕೆ ಕಾರಣ ಆಗೈತೆ, ಇದ ಅಜ್ಞಾನ. ಮನುಷ್ಯ ಈ ಅಜ್ಞಾನದೊಳಗೆ ಬದುಕುವಂತ ಕಳೆದು ಬಿಡ್ತಾನೆ ಜೀವನ. ಈ ಅಜ್ಞಾನದೊಳಗೆ ಬಿದ್ದುಕೊಂಡು ಇದು ನಾನು, ನಂದು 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 ಅಂತ ಮೋಹದ ಬಲೆಯೊಳಗೆ ಬಿದ್ದು ಇದನ್ನೆಲ್ಲ ಅತಿಯಾಗಿ ಹಚ್ಕೊಂಡು ಬಿಡ್ತಾನೆ ಸಂಸಾರವನ್ನು, ಜಗತ್ತನ್ನು. ಯಾವುದರ ಜೋಡಿ ಎಷ್ಟು ಗೆಳೆತನ ಇರಬೇಕಾಗಿತ್ತು ಅಷ್ಟು ಹಿಡದನ ಅದನ್ನು ಅತಿಯಾಗಿ ಹಚ್ಕೊಂಡಾಗ ಅಸದ್ ವಸ್ತು ಸದ್ವಸ್ತು ಆಗಕ್ಕೆ ಹೆಂಗೆ ಸಾಧ್ಯ ಐತಿ? ಜಗತ್ತಿನೊಳಗೆಲ್ಲ ಬದಲಾವಣೆ ಆಗುವಂಥದ್ದು, ಅದು ಶಾಶ್ವತವಾಗಿ ಹಿಂಗೆ ಇರಲಿ ಅಂತ ಬಯಸ್ತಾನೆ. ಈ ಶರೀರ ಇದು ಬದಲಾವಣೆ ಆಗುವಂಥದ್ದು. ಇದನ್ನು ಸಾವಿರಾರು ವರ್ಷ ಬದುಕಲಿ ಅಂದ್ರೆ ಹೆಂಗೆ ಬದುಕ್ತೈತಿ ಇದು? ಬದುಕಕ್ಕೆ ಸಾಧ್ಯ ಐತೆ? ಜಗತ್ತು ಪ್ರತಿ ಕ್ಷಣ ಬದಲಾವಣೆ ಆಗ್ತದೆ. ಅದು ನಾನು ಹೇಳಿದಂಗೆ ನನಗಿಷ್ಟ ಬಂದಂಗೆ ಇರಲಿ ಅಂತಂದ್ರೆ ಹೆಂಗೆ ಸಾಧ್ಯ ಐತಿ? ಯಾವಾಗಲೂ ನಿನಗೆ ಅನುಕೂಲನಾಗಲಿ ಅಂದ್ರೆ ಹೆಂಗೆ ಸಾಧ್ಯ ಐತಿ? ಅದ್ರ ಇಚ್ಛೆಗೆ ಅದು ನಡೀತಾ ಇರ್ತೈತಿ. ಒಮ್ಮೆ ನಿನಗೆ ಅನುಕೂಲ ಆಕೈತಿ, ಒಮ್ಮೆ ಪ್ರತಿಕೂಲ ಆಕೈತಿ. ಯಾವಾಗ ಇದು ನಿನ್ನ ಅನುಕೂಲವನ್ನು ಇದ್ರಾಗ ಹುಡುಕಕ್ಕೆ ಹೋಗ್ತಿ, ಅದು ಪ್ರತಿಕೂಲ ಆದಾಗ ದುಃಖ ಆಕೈತಿ. ಅದಕ್ಕೆ ಈ ಪ್ರಕೃತಿ ಒಳಗೆ ಈ ಬೇಕಾದ ಬದಲಾವಣೆ ಆಗಲಿ. ಪ್ರಕೃತಿ ಅಂದರೆ ಸಹಜವಾಗಿ ಬದಲಾವಣೆ ಆಕ್ಕೊಂತ ಹೋಗುವಂಥದ್ದು. ಇಲ್ಲಿ ಕಾಲಕ್ಕೆ ಸಮಯಕ್ಕೆ ತಕ್ಕಂಗೆ ಕಾಲ ಬದಲಾವಣೆ ಆದಂಗೆ ಇದು ಬದಲಾವಣೆ ಆಗ್ತಾನೆ ಇರ್ತೈತಿ.
ಚಳಿಗಾಲ ಬಂದ ಮೇಲೆ ವಸಂತಕಾಲ, ವಸಂತಕಾಲ ಬಂದ ಮೇಲೆ ಬೇಸಿಗೆ, ಮತ್ತು ಮಳೆಗಾಲ, ಚಳಿಗಾಲ. ಹಿಂಗೆ ಪ್ರಕೃತಿ ಇದು ವಾತಾವರಣ ಬದಲಾವಣೆ ಆದರೆ ಅದಕ್ಕನುಗುಣವಾಗಿ ಜಗದೊಳಗೆಲ್ಲ ಬದಲಾವಣೆ ಆಗ್ತದೆ. ಆ ಪ್ರಕೃತಿ ಕೂಸದಂಥ ಈ ಶರೀರನು ಇದು ಬದಲಾವಣೆ ಆಗುವಂಥದ್ದು. ಇದಕ್ಕೂ ರೋಗ ರುಜಿಗಳು ಬರ್ತಾವು, ಇದಕ್ಕೆ ನಿತ್ಯ ಹಸು ತೃಷಿಗಳ ಬಾಧೆ ಐತಿ, ಹುಟ್ಟೈತೆ ಅಂದಮೇಲೆ ಸಾಯ್ತೈತಿ. ಅದಕ್ಕೆ ಇದು ಅಸದ್ದು ಅಂದರು, ಇದು ಮಿಥ್ಯ ಅಂದರು. ಪಾರಮಾರ್ಥಿಕವಾಗಿ ಇದಕ್ಕೆ ಅಸದ್ದು ಅಂತ ಹೇಳಬೇಕಾದ್ರೆ ಅದರ ಅರ್ಥ ಇದು ಇಲ್ಲ ಅಂತಲ್ಲ, ಇದು ಯಾವಾಗಲೂ ಇರುವುದಿಲ್ಲ ಅಂತ. ಜಗತ್ತು ಇಲ್ಲ ಅಂತಲ್ಲ, ಜಗತ್ತು ಯಾವಾಗಲೂ ಇರುವುದಿಲ್ಲ ಅಂತ. ಜಗತ್ತು ಸುಳ್ಳು ಅಂತಲ್ಲ, ಜಗತ್ತು ಯಾವಾಗಲೂ ಇರುವಂಥ ಒಂದೇ ಥರ ಇರುವಂಥದ್ದಲ್ಲ ಅಂತ ಅರ್ಥ. ಯಾವಾಗಲೂ ಒಂದೇ ಥರ ಇರುವಂಥದ್ದಲ್ಲ. ಜಗತ್ತು ಸುಳ್ಳಲ್ಲ, ಜಗತ್ತು ಯಾವಾಗಲೂ ಒಂದೇ ಥರ ಇರುವುದಿಲ್ಲ. ಜಗತ್ತು ಯಾವಾಗಲೂ ಒಂದೇ ಥರ ಇರೋದಿಲ್ಲ. ಅದಕ್ಕಿದು ಪಾರಮಾರ್ಥಿಕವಾಗಿ ಅಸದ್ ವಸ್ತು, ಇದು ಮಿಥ್ಯ ಇದು. ಅದಕ್ಕಿಂತ ಅಸದ್ ವಸ್ತುವಿನಲ್ಲಿ ನೀನು ಪ್ರೇಮವನ್ನು ಇಟ್ಕೊಂಡಿದ್ದಾದ್ರೆ, ಅದರ ಮೇಲೆ ಮೋಹವನ್ನು ಬೆಳೆಸ್ಕೊಂಡಿದ್ದಾದ್ರೆ ಅಂತಃಕರಣದೊಳಗು ದೋಷಗಳಾಗ್ತವೆ, ಭಾವದೊಳಗೆ ದುಃಖ ತುಂಬತತಿ. ನೋಡತಕ್ಕಂಥ ಜಗವನ್ನು ಸತ್ಯದ ದೃಷ್ಟಿಯಿಂದ ನೋಡಕ್ಕೆ ಹೋದ್ರೆ ದುಃಖ ಆವರಿಸ್ಕೊಂತತಿ. ಏನಪ್ಪ ಸತಿಸುತರು ಬಂಧು ಮಿತ್ರರು ಯಾರು ಶಾಶ್ವತ ಉಳಿಯೋಲ್ರಲ್ಲ, ಶಾಶ್ವತ ಅಂತ ನೀ ತಿಳ್ಕೊಂಡಿದ್ದಿ, ಹ್ಞೂ ಇವರೆಲ್ಲ ಒಂದು ದಿನ ಹೋಗುವಂಥವ್ರು, ಇದು ಸತ್ಯ. ಶರೀರಗಳ ಬರ್ತಾವು, ಶರೀರಗಳ ಹೋಗ್ತಾವು. ಜಗದೊಳಗೆ ನೀನೇನು ತಿಳ್ಕೊಂಡು ಕುಂತಿಯಲ್ಲ ಸಿರಿ ಸಂಪತ್ತು ಅಂತೇಳಿ, ಯಾವ್ಯಾವುದು ಸಿರಿ ಸಂಪತ್ತಲ್ಲ ಅಲ್ಲ. ಸಂಪತ್ತಂದ್ರೆ ವಿನಾಶವಾಗಿರಬಾರ್ದು, ನಾಶ ಆಗಿರಬಾರ್ದು ಮತ್ತೊಮ್ಮೆ ಅಂಥ ಸಂಪತ್ತನ್ನು ಗಳಿಸು ನೀನು. ಸಂಪತ್ತನ್ನು ಯಾರು ಕದ್ದಿರಬಾರ್ದು, ಅಂಥ ಸಂಪತ್ತನ್ನು ಗಳಿಸು. ಅದು ಎಂದೂ ದುಃಖವನ್ನು ಕೊಟ್ಟಿರಬಾರ್ದು, ಎಂದೆಂದೂ ದುಃಖವನ್ನು ಕೊಟ್ಟಿರಬಾರ್ದು. ನೀನು ಜಗದೊಳಗೆ ಗಳಿಸುವಂಥ ಸಂಪತ್ತು ಏನು ಮಾಡ್ತತಿ? ನಾಶಕತಿ, ದುಃಖವನ್ನು ಕೊಡ್ತತಿ. ಅದ ಸಂಪತ್ತ ದುಃಖ ಕೊಡ್ತತಿ, ಅದ ಸಂಪತ್ತನ ದ್ವೇಷಕ್ಕೆ ಕಾರಣ ಆಕತಿ. ಅಂಥ ಸಂಪತ್ತನ್ನು ಗಳಿಸಿ ಏನು ಮಾಡವ ನೀನು? ಆ ಸಂಪತ್ತು ನಿನ್ನನ್ನು ದುಃಖದಿಂದ ಬಿಡುಗಡೆ ಮಾಡುವುದೇ ಇಲ್ಲ.
ಯಾವ ಸಂಪತ್ತನ್ನು ಪಡೆದ ಮೇಲೆ ಮತ್ತೊಂದೇನು ಪಡೆಯುವ ಬಯಕೆ ಉಳಿಯುವುದಿಲ್ಲ, ಅಂಥ ಸಂಪತ್ತನ್ನು ಪಡಿ. ಯಾವ ಸಂಪತ್ತನ್ನು ಪಡೆದ ಮೇಲೆ ನೀನು ಶಾಶ್ವತವಾಗಿ ಸುಖದಲ್ಲಿರ್ತಿ, ದುಃಖ ಅನ್ನೋದು ನಿನ್ನ ಹತ್ರ ಸುಳಿಯೋದಿಲ್ಲ, ಅಂಥ ಸಂಪತ್ತನ್ನು ಗಳಿಸು. ಹ್ಞೂ ಜಗದ ಸಂಪತ್ತು ಇದು ಅಸದ್ದ ಐತಿ, ಸತ್ಯ ಇಲ್ಲ. ಯಾಕಂದರೆ ಇದು ದುಃಖವನ್ನು ಕೊಡ್ತೈತಿ, ಶಾಶ್ವತ ಸುಖವನ್ನು ಕೊಡುವುದಿಲ್ಲ. ಬಹಳಷ್ಟು ಸಂಪತ್ತನ್ನು ಗಳಿಸು. ಜಗದ ಸಂಪತ್ತಿನಿಂದ ಅನುಕೂಲಗಳೆಷ್ಟದಾವ ಅಷ್ಟು ಪ್ರತಿಕೂಲಗಳು ಅದಾವ. ಅದನ್ನು ಕಾಯಬೇಕು. ಅದಕ್ಕಾಗಿ ಕಳ್ಳಕಾಕರ ಭಯ ಮತ್ತು ಜೀವ ಭಯ ಕಾಡ್ತೈತಿ. ನೋಡು, ನಿನ್ನ ಹತ್ರ ಕಿಸೆದಾಗ ಒಂದು ಪೈಸಾ ಇಲ್ಲ, ಕೊಳ್ಳಾಗ ಕೈಯಾಗ ಯಾವುದು ಒಡೆ ವಸ್ತ್ರಗಳಿಲ್ಲ ಅಂದಾಗ ನಿರ್ಭಯನಾಗಿ ಅಡ್ಡಾಡ್ತೀನಿ ಎಲ್ಲಿ ಬೇಕಾದಲ್ಲಿ. ಅದನ್ನು ಕಿಸೆದಾಗ ಒಂದಿಷ್ಟು ರೊಕ್ಕ, ಕೊಳ್ಳಾಗ ಒಂದಿಷ್ಟು ಹಾರ, ಕೈಯಾಗ ಒಂದಿಷ್ಟು ಬಂಗಾರ ಇಟ್ಕೊಂಡು ಒಂದು ರಾತ್ರಿ ಹಿಂಗೆ ಹೋಗಿ ಬಾ ಅಂದ್ರೆ ಯಾರು ಬಡವ್ರು ಕಸ್ಕೊಂಡಾರಪ್ಪ. ಜೀವ ಭಯ ಕಾಡ್ತತಿ. ಅದರಿಂದ ಸಂಪತ್ತಿನಿಂದ. ಅದಕ್ಕೆ ಅಂಥ ಸಂಪತ್ತನ್ನು ಜೀವನ ಪರ್ಯಂತ ಮನುಷ್ಯ ಮೋಹಿಸುವಂತ ಹೋಗ್ತಾನ, ಅದು ಸಂಗ್ರಹ ಮಾಡ್ತಾನ, ಅದಕ್ಕಾಗಿ ಬಡದಾಡ್ತಾನ, ಅದಕ್ಕಾಗಿ ಜೀವನ ಕಳೆದು ಬಿಡ್ತಾನ. ಯಾವ ಸಂಪತ್ತು ಅಂತ ಕಾಲದಲ್ಲಿ ಮತ್ತಟ ದುಃಖವನ್ನು ತಂದು ಕೊಡ್ತತೋ, ಯಾವ ಸಂಪತ್ತಿನಿಂದ ಜೀವ ಭಯ ಕಾಡ್ತತೋ, ಯಾವ ಸಂಪತ್ತು ನಿನಗೆ ದುಃಖದಿಂದ ಪಾರು ಮಾಡೋದಿಲ್ಲೋ, ಯಾವ ಸಂಪತ್ತು ಗಳಿಸೋದ್ರಿಂದ ಈನ ನಾನು ನಂದು ಅಂತ ಹಿಡ್ಕೊಂಡು ಕುಂತಂದ ಇವನು ಯಾವನೂ ರಕ್ಷಣೆ ಮಾಡೋಕ್ಕಾಗೋದಿಲ್ಲ, ಅಂಥ ಸಂಪತ್ತಿಗೆ ನೀನು ಬಡದಾಡ್ತಿ. ಬಹಳಷ್ಟು ಸಂಪತ್ತನ್ನು ಗಳಿಸಿ, ಸಿರಿ ಸಂಪತ್ತನ್ನು ಗಳಿಸಿ ಸಾವಿರಾರು ವರ್ಷ ಬದುಕಿಸಿದವ್ರು ಯಾರು ಅದಾರನು? ಇಲ್ಲ, ಸಾಧ್ಯನೇ ಇಲ್ಲ. ಶರೀರಕ್ಕೆ ದುಡುಕಿ ಬೇಕು, ಅದಕ್ಕೆ ಸರಿಯಾದ ಕ್ರಮದಲ್ಲಿ ಅನ್ನ ಆಹಾರ ಬೇಕು, ಅಂದಾಗ ಆರೋಗ್ಯವಾಗಿರ್ತೈತಿ. ಸಿರಿ ಸಂಪತ್ತಿನಿಂದ ಆರೋಗ್ಯ ಪಡಿತೇನೆ ಅಂದರೆ ಮೂರ್ಖತನ. ಹ್ಞೂ ರೋಗ ರುಜಿನಗಳು ಬಂದಾಗ ಅದಕ್ಕಾಗಿ ಒಂದು ಸ್ವಲ್ಪ ಉಪಚಾರ ಮಾಡ್ಬೋದು ಅಷ್ಟೇ ಹೊರತಾಗಿ ರೋಗ ರುಜಿಗಳು ಬರದಾರ್ದಂಗೆ ಸಿರಿ ಸಂಪತ್ತು ತಡೆಯೋಲ್ಲ. ಅದಕ್ಕೆ ಆಹಾರ ಮಿತವಾಗಿ ಹಿತವಾಗಿ ಆಹಾರ ಬೇಕು, ಅದಕ್ಕೆ ಸರಿಯಾಗಿ ವ್ಯಾ ಅದಕ್ಕೆ ಅದಕ್ಕೆ ಅಷ್ಟೊಂದು ದುಡುಕಿ ಬೇಕು. ಅಂದಾಗ ಅದೊಂದು ಸ್ವಲ್ಪ ದೀರ್ಘಕಾಲದೊಳಗೆ ಬಾಳಬಹುದು, ಪ್ರಾರಬ್ಧ ಗಟ್ಟಿ ಇರಬೇಕು. ಅದಕ್ಕೆ ಈ ಜಗದೊಳಗೆ ಏನೈತಲ್ಲ, ಮಿಥ್ಯೆ ಏನೈತಲ್ಲ, ಮಿಥ್ಯೆ ಜಗದೊಳಗೆ ನೀನು ಸಿದ್ ಸತ್ಯವನ್ನು ಹುಡ್ಕಾಕೊಂಟಿ, ಶಾಶ್ವತವನ್ನು ಹುಡ್ಕಾಕತಿ, ಅನಂತತೆಯನ್ನು ಹುಡ್ಕಾಕತಿ. ಇದನ್ನು ಹಿಂಗೆ ನೋಡಿದ್ರೆ ಇದ್ರೊಳಗೆ ಸುಖ ಸಿಗೋದಿಲ್ಲ. ಇದನ್ನು ನೋಡೋ ದೃಷ್ಟಿಕೋನ ಬದಲಾವಣೆ ಆಗಬೇಕು.
ಈ ಶರೀರ ಶಾಶ್ವತ ಅಲ್ಲ ಅನ್ನುವಂಥ ಸತ್ಯವನ್ನು ತಿಳ್ಕೋಬೇಕು. ಶರೀರ ಶಾಶ್ವತವಾಗಿದ್ದರೆ ಸತತ ಪ್ರಯತ್ನ ಮಾಡೋದರಿಂದ ಮನುಷ್ಯ ಒಂದಲ್ಲ ಒಂದಿನ ಸುಖಿ ಆಗ್ಬೋದಾಗಿತ್ತು, ಆಗಬಹುದಾಗಿತ್ತೇನೋ. ಆದರೆ ಶರೀರನ ಶಾಶ್ವತ ಇಲ್ಲ. ಶರೀರ ಕ್ಷೀಣಿಸ್ತತಿ, ನಾಶಕತಿ. ಜಗತ್ತಿನ ಸಿರಿ ಸಂಪತ್ತನ್ನು ಗಳಿಸಿಟ್ಕೊಂಡು ಏನು ಮಾಡವ? ಶರೀರನ ನಾಶ ಆಗಿ ಹೋಗತ್ತೆ. ಅದಕ್ಕೆ ಇದ್ದಾಗ ಅದನ್ನು ಹಿತವಾಗಿ ಮಿತವಾಗಿ ಉಪಯೋಗ ಮಾಡಿಕೊಂಡು ಇನ್ನೊಬ್ರಿಗೆ ಅನುಕೂಲ ಆಗುವಂಗೆ ಬದುಕಿ ಹೋಗಿಬಿಡು. ಇಂಥ ಬದುಕನ್ನು ಕಟ್ಕೋಬೇಕಂದ್ರೆ ಸದ್ವಸ್ತುವಿನ ಚಿಂತನೆ ಬೇಕು, ಅದನ್ನು ನಂಬಬೇಕು. ಅಂದಾಗ ಈ ಜಗದ ಮಿಥ್ಯ, ಇದು ಅಸದ್ದು ಅಂತ ತಿಳಿದ ಮೇಲೆ ಇದರ ಒಳಗಿನ ಮೋಹ ಕಡಿಮೆ ಆಕತಿ. ಆವಾಗ ನನಗೇ ಇರಲಿ, ನಂದ ಎಲ್ಲ ಅನ್ನುವಂಥ ಇದ್ರ ಮೇಲಿನ ಪಾಪ ಏನೈತಲ್ಲ, ಇದು ನಂದು, ಇದು ನಂದು, ಇದು ನಂದು, ಇದು ನಂದು ಅಂತ ಏನು ಮನುಷ್ಯ ಬಡ್ದಾಡ್ತಾನಲ್ಲ, ಈ ಬಡದಾಟ ಕಡಿಮೆ ಆಕತಿ. ಈ ಸತ್ಯವನ್ನು ತಿಳಿಬೇಕಾದ್ರೆ ಪಾರಮಾರ್ಥಿಕವಾಗಿ ಜಗದ ಮಿಥ್ಯ ಅಂತ ಏನು ಹೇಳ್ತಾರಲ್ಲ, ಅದನ್ನು ನಂಬಬೇಕಾಕತಿ. ಅದಕ್ಕೆ ಅವರು ಪ್ರಾರಬ್ಧ ಅನುಸಾರವಾಗಿ ಶರೀರ ಬಂದೈತಿ, ಪ್ರಾರಬ್ಧ ಅನುಸಾರವಾಗಿ ಜಗತ್ತಿನ ಆಟ ಎಲ್ಲ ನಡೆದೈತಿ, ಇದರೊಳಗೆ ನೀ ನಿಮಿತ್ತ ಮಾತ್ರ ಅಂತ ತಿಳಿದು ಬದುಕಾಕ ಶುರು ಮಾಡು. ನಿಮಿತ್ತ ಮಾತ್ರ. ಈ ಶರೀರ ಬಂದತ್ತಲ್ಲ, ಬಂದು ಬಿಟ್ಟತ್ತೆ ಆಲೆ. ಈ ಉತ್ತಮ ಕರ್ಮಗಳನ್ನು ಮಾಡೋದಷ್ಟ. ಉತ್ತಮ ಕರ್ಮಗಳನ್ನು ಮಾಡಿದಾಗ ನಮ್ಮಲ್ಲಿದ್ದಂಥ ಅವಗುಣಗಳು ಕಡಿಮೆ ಆಕ್ಕೊಂತ ಬರ್ತಾವೆ, ನಮ್ಮ ಅಂತಃಕರಣ ಪರಿಶುದ್ಧ ಆಕತಿ. ಉತ್ತಮ ಕರ್ಮಗಳನ್ನು ಮಾಡ್ಕೊಂತ ಮಾಡ್ಕೊಂತ ಹಿಂದೆ ಮಾಡಿದಂಥ ಹೀನ ಕರ್ಮದ ಫಲಗಳನ್ನು ನಷ್ಟ ಮಾಡ್ಕೊಳಕ್ಕೂ ಸಾಧ್ಯ ಐತಿ. ನಿನಗೆ ಪುಣ್ಯ ಸಂಗ್ರಹ ಆದ ಮೇಲೆ ಪಾಪ ಗೌಣ ಆಕ್ಕೊಂತ ಬರ್ತೈತಿ. ಆ ಪುಣ್ಯವನ್ನು ಹಂಚಿ ಪಾಪವನ್ನು ಕಳ್ಕೊಳಕ್ಕೆ ಹೋಗ್ತೈತಿ. ಹ್ಞೂ ಆ ಪುಣ್ಯವನ್ನು ಹಂಚಿ ಪಾಪವನ್ನು ಕಳ್ಕೊಳಕ್ಕೆ ಬರ್ತೈತಿ. ಅಂತಃಕರಣ ಪರಿಶುದ್ಧ ಆಕತಿ. ಅದಕ್ಕೆ ಜನ್ಮ ಜನ್ಮಾಂತರ ಸಂಸ್ಕಾರ ಬಲ ಒಂದು ಕಡೆ ಆದರೆ ಈ ಮನುಷ್ಯ ಜನ್ಮ ಬಂದತ್ತಲ್ಲ, ಇದರೊಳಗೆ ಉತ್ತಮವಾದ ದುಡಿಕೆಯಿಂದ ಸೇವಾ ಸತ್ಕರ್ಮಗಳನ್ನು ಮಾಡೋದರಿಂದ ಮನುಷ್ಯ ಪುಣ್ಯ ಸಂಗ್ರಹವನ್ನು ಮಾಡ್ಕೋಬಹುದು. ಆ ಪುಣ್ಯದ ಬಲದಿಂದ ಪಾಪದ ಕೇಡನ್ನು ಮಾಡಿ ಮನುಷ್ಯ ಅಂತಃಕರಣದಲ್ಲಿ ಜ್ಞಾನದ ಜ್ವಾಲೆಯನ್ನು ಬೆಳಗಬಹುದು. ಯಾವಾಗ ಅಂತಃಕರಣದಲ್ಲಿ ಅಜ್ಞಾನವೆಲ್ಲ ಸುಟ್ಟು ಭಸ್ಮ ಆದಾಗ ಜಗ ಜಗದ ಮೇಲಿನ, ಶರೀರದ ಮೇಲಿನ ಧನ ಕನಕಾದಿಗಳ ಮೇಲಿನ ಮೋಹ ಅಡಿಗೆ ಮನುಷ್ಯ ನಿಶ್ಚಿಂತ ಆಗ್ತಾನೆ. ಅದಕ್ಕೆ ಮನುಷ್ಯ ಶರೀರದೊಳಗೆ ಯಾವುದು ಸದ್ದು ಯಾವುದು ಅಸದ್ದು, ಸದ್ ಅಸದ್ದುಗಳ ನಡುವೆ ಚಿಂತನೆ ನಡೆದ ಸದ್ವಸ್ತುವಿನ ನಂಬು. ಜಗತ್ತಿನೊಳಗೆ ಅಸದ್ವಸ್ತುವಿನಲ್ಲಿ ಹುಡುಕುವಂತ ಹೊಂಟಾರೆ ಎಲ್ಲರೂ. ಈ ಪ್ರಕೃತಿಯನ್ನು ಪರಿಶುದ್ಧವಾಗಿಡಲ್ಲ ಅಶುದ್ಧ ಮಾಡ್ಕೋಂತ ಮನುಷ್ಯ ತನಗೆ ಅನುಕೂಲಕ್ಕಾಗಿ ಹೆಂಗೆ ಬದುಕುವಂತ ಹೊಂಟಾನ. ಸುತ್ತಮುತ್ತಲ ವಾತಾವರಣ ಸುತ್ತಿಟ್ಕೊಳಂಗಿಲ್ಲ, ಪರಿಸರ ಸುದ್ದಿಲ್ಲ, ಎಲ್ಲವನ್ನೂ ಕೆಡಿಸಿ ಶರೀರ ಆರೋಗ್ಯ ಕೆಟ್ಟೋಕತಿ. ಶರೀರ ಲೋಕೋತ್ತರ ಸಾಧನ ಇದು. ಇದು ಬಂದಿದ್ದು ಬರೀ ಉಂಡು ಉಟ್ಟು ಹಿಂಗೆ ಹಾಳು ಮಾಡಿ ಹೋಗಕ್ಕೆ ಬಂದಿಲ್ಲ. ಪ್ರಕೃತಿಯನ್ನು ಕೆಡಿಸ್ತಾನ, ತನ್ನ ಸ್ವಪ್ರಕೃತಿ ಶರೀರ ತಾನ ತಿಳ್ಕೊಳಲ್ಲ, ಅದನ್ನು ಕೆಡಿಸ್ಕೊತಾನ, ದುಃಖಿ ಆಕ್ಕಾನ ಮನುಷ್ಯ. ಅದಕ್ಕೆ ಸಹಜವಾಗಿ ವಿಚಾರ ಮಾಡಿ ನೋಡಿದಾಗ ಈ ಜಗತ್ತೇನೈತಲ್ಲ ವ್ಯವಹಾರಿಕವಾಗಿ ಮಿಥ್ಯನ ಐತಿ, ವ್ಯವಹಾರಿಕವಾಗಿ ಅಸದ್ವಸ್ತು ಐತಿ ಇದು. ಅದಕ್ಕೆ ಅಸದ್ವಸ್ತು ಹೆಂಗೈತಿ ಅಂದ್ರೆ ರಜ್ಜು ಸರ್ಪನ್ಯಾಯ ಅಂತ ಹೇಳ್ತಾರೆ ಅವ್ರು. ಹೆಂಗೈತಪ್ಪ ಅಂದ್ರೆ ಹಗ್ಗದೊಳಗೆ ಹಾವು ಕಂಡಂಗೆ ಮಿಥ್ಯೆ ಅಂತ ಹೇಳ್ತೇವಲ್ಲ, ಅದು ಹಂಗೆ ಮಿಥ್ಯನ ಐತೆ ಅಂತ ತಿಳ್ಕೋದು. ಸತ್ತಿಲ್ಲ, ಸತ್ಯ ಅನಿಸ್ತತಿ. ಹಂಗೆ ಅಜ್ಞಾನದಲ್ಲಿ ನೋಡಿದಾಗ, ಕತ್ತಲಲ್ಲಿ ನೋಡಿದಾಗ ಹಗ್ಗನ ಹಾವು ಕಾಣ್ತು, ಹಂಗೆ ಅಜ್ಞಾನದಿಂದ ಈ ಜಗತ್ತನ್ನು ನೋಡ್ತಾ ಇದ್ವಿ, ಅದಕ್ಕೆ ಇದು ಸತ್ಯ ಅನ್ಸಾಕತ್ತದ. ಇತ್ಯ ಇದು ಮಿಥ್ಯ ಅನಿಸ್ಬೇಕಾಗಿತ್ತರೆ, ಇದು ಅಸದ್ ಅನಿಸ್ಬೇಕಾಗಿತ್ತಂದ್ರೆ ಅಲ್ಲಿ ಸತತ ಚಿಂತನೆಯಿಂದ ಅಂತಃಕರಣದಲ್ಲಿ ವಿವೇಕವನ್ನು ಜಾಗೃತ ಮಾಡ್ಕೋಬೇಕಾಗತ್ತೆ. ಅಂದಾಗ ಆ ವಿವೇಕ ಜಾಗ್ರ ಆದಾಗ ಇದು ಅಸದ್ದು ಅಂತ ಗೊತ್ತಾಗತ್ತೆ. ಅದಕ್ಕೆ ಆ ವಿವೇಕ ಜಾಗ್ರ ಮಾಡ್ಬೇಕಂದ್ರೆ ಸತತ ಚಿಂತನೆ ಬೇಕು. ಸದ್ ಅಸದ್ ವಸ್ತುವಿನ ಚಿಂತನೆ, ಯಾವುದು ಶಾಶ್ವತ ಐತಿ, ಯಾವುದು ಅಶಾಶ್ವತ ಐತಿ, ಯಾವುದು ಸ್ಥಿರ ಐತಿ ಜಗತ್ತಿನೊಳಗೆ. ಜಗತ್ತಿನೊಳಗೆ ಯಾವುದೂ ಸ್ಥಿರ ಇಲ್ಲ, ಯಾಕಂದ್ರೆ ಜಗತ್ತ ಸ್ಥಿರ ಇಲ್ಲ. ಈ ಪೂರ್ಣ ಜಗತ್ತ ಬದಲಾವಣೆ ಆಕ್ಕೊಂತ ಹೊಂಟೈತಿ. ಬ್ರಹ್ಮಾಂಡನ ಬದಲಾವಣೆ ಆಗ್ತಕ್ಕಂಥ ಬ್ರಹ್ಮಾಂಡದ ಒಂದು ಕೂಸು ಈ ಜಗತ್ತು, ಇದು ಬದಲಾವಣೆ ಆಗುವಂಥದ್ದು ಸಹಜ ಪ್ರಕ್ರಿಯೆ ಅದು. ಅದಕ್ಕೆ ಮನುಷ್ಯ ಇದಕ್ಕಾಗಿ ಬಡದಾಡ್ಕೊಂತ ಕುಂದ್ರದು, ಇದಕ್ಕಾಗಿ ಬಡದಾಡ್ಕೊಂತ ಕುಂತಿ ದುಃಖವನ್ನು ಅನುಭವಿಸ್ತಿ, ಮೆತೆ ಬಡತಿ ಬಳಲತಿ. ನೀನು ಯಾರಾಗಿರ್ಬೋದು, ಸಿರಿ ಸಂಪತ್ತನ್ನು ಗಳಿಸಿ ಮೆರೀತಿರಬಹುದು, ಪದವಿ ಪಟ್ಟ ಅಲಂಕರಿಸಿ ಮೆರೆದಾಡುತ್ತಿರ್ಬೋದು ಜಗತ್ತುಂಬ. ಆದರೆ ಈ ಸತ್ಯವನ್ನು ತಿಳಿಲ್ಲ ಬದುಕಿದೆ ಅಂದರೆ ಈ ದುಃಖಿ ಆಗೋದು ಸತ್ಯ ಶತಸಿದ್ಧ.
ಅದಕ್ಕೆ ಈ ದುಃಖದಿಂದ ಪಾರಾಗೋ ಬಗೆ ಹೆಂಗಪ್ಪ ಅಂದ್ರೆ ಸದ್ವಸ್ತುವಿನ ನಂಬುವುದು. ಯಾವುದು ಎಲ್ಲದಕ್ಕೂ ಕಾರಣೀಭೂತನಾಗಿತ್ತು, ಯಾವುದು ಎಲ್ಲದಕ್ಕೂ ಸಾಕ್ಷಿ ಸ್ವರೂಪನಾಯಿತು, ಯಾವುದ ಆಧಾರ ಮೇಲೆ ಜಗವೆಲ್ಲ ನಡೆದೈತು, ಅದಕ್ಕೆ ಶರಣಾಗಿಬಿಡೋದು. ಆ ಸದ್ವಸ್ತು ಎಲ್ಲರಲ್ಲಿ ಐತಿ, ಎಲ್ಲ ಕಡೆ ಐತಿ. ಅದಕ್ಕೆ ಎಲ್ಲರಿಗೂ ಶರಣ ಅಂದಿತ್ತು. ಹ್ಞೂ ಎಲ್ಲರಲ್ಲಿ ಆ ಪರಮಾತ್ಮ ಸ್ವರೂಪನೂ ಅದಾನ, ಎಲ್ಲರೂ ದೇವರ ಸ್ವರೂಪನ, ಎಲ್ಲರಿಗೂ ಅನನ್ಯವಾದ ಭಕ್ತಿಭಾವದಿಂದ ಒಬ್ರಿಗೊಬ್ಬರು ನಡ್ಕೊಂಡಿದ್ದಾದ್ರೆ ಈ ಜಗತ್ತು ಪ್ರಪಂಚನೂ ಅತ್ಯಂತ ನಿರ್ಮಲವಾಗಿ ಸುಂದರವಾಗಿ ಉಳಿತೈತಿ. ಮನುಷ್ಯ ಎಷ್ಟು ದಿನ ಬದುಕುತ್ತಾನೋ ಅಷ್ಟು ದಿನ ಆನಂದವಾಗಿ ಬದುಕ್ತಾನೆ. ಈ ತತ್ವ ಸಿದ್ಧಾಂತಗಳನ್ನು ತಿಳಿಲಾರ್ದ ಮನುಷ್ಯ ಬದುಕಿದ್ದಾದರೆ ಮನುಷ್ಯ ಜೀವನ ವ್ಯರ್ಥ ಆಗಿ ಹೋಗಿಬಿಟ್ಟಿರ್ತದೆ. ಧನ ಕನಕಾದಿಗಳನ್ನು ಗಳಿಸೋದ್ರಾಗ, ವಿಷಯಗಳನ್ನು ಸಂಗ್ರಹಿಸೋದ್ರಾಗ, ಪದವಿ ಪಟ್ಟುಗಳನ್ನು ಹೊಂದೋದ್ರಾಗ ಇದಕ್ಕಾಗಿ ಮನುಷ್ಯ ಜೀವನ ಕಳೆದು ಬಿಡ್ತಾನೆ. ಹ್ಞೂ ಅದಕ್ಕೆ ಅವನಲ್ಲಿ ಶಾಂತಿ ಇಲ್ಲ, ಶಾಂತಿ ಇಲ್ಲ, ಸುಖ ಇಲ್ಲ. ತೋರ್ದಯ್ಯ ತುಕ ಸೋರ್ದಯ್ಯ, ಹ್ಞೂ ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನ ಒಂದಿಲ್ಲದವನಿಗೆ ಈ ಅಸದ್ ವಸ್ತುವಿನಾಗ ಹುಡುಕುವಂತ ಕುಂತಾಗ ಎಷ್ಟು ಜನ್ಮ ಹುಡುಕಿದ್ರೆ ಶಾಂತಿ ಸಿಕ್ಕಿತ್ತು? ಅವಿಕಾರ ಆಗುವಂಥ ವಸ್ತು ಅವಿಕಾರಿಯಾದಂಥ ಆನಂದವನ್ನು ನಿನಗೆ ಯಾವಾಗ ಕೊಟ್ಟಿತ್ತದು? ವಿಕಾರ ಆಗುವಂಥ ಆನಂದವನ್ನು ಕೊಡ್ತತಿ. ಅಂದ್ರೆ ಸ್ವಲ್ಪ ಸುಖ ಅನಿಸ್ತತಿ, ಮತ್ತು ದುಃಖ ಅನಿಸ್ತತಿ. ಇದ ವಿಕಾರ. ಒಮ್ಮೆ ಹಿತ ಅನಿಸ್ತತಿ, ಮತ್ತೊಮ್ಮೆ ಅಹಿತ ಅನಿಸ್ತತಿ. ಒಮ್ಮೆ ಬೇಕು ಅನಿಸ್ತತಿ, ಮತ್ತೊಮ್ಮೆ ಸಾಕು ಅನಿಸ್ತತಿ. ಹ್ಞೂ ಒಮ್ಮೆ ಅನುಕೂಲ ಆಕತಿ, ಮತ್ತೊಮ್ಮೆ ಪ್ರತಿಕೂಲ ಆಕತಿ. ಅದಕ್ಕೆ ಇಂಥ ಸುಖಕ್ಕಾಗಿ, ಇಂಥ ಆನಂದಕ್ಕಾಗಿ ಬಡದಾಡಿ ವ್ಯರ್ಥನ ಆಕತಿ. ಯಾಕಂದ್ರೆ ಈಗ ಹಿತ ಅನಿಸ್ಬೋದು, ಸಿರಿ ಸಂಪತ್ತು ಗಳಿಸುವಾಗ ಹಿತ ಅನಿಸ್ಬೋದು, ಪದವಿ ಪಟ್ಟುಗಳನ್ನು ಹೊಂದುವಾಗ ಹಿತ ಅನಿಸ್ಬೋದು, ಮುಂದೆ ಅವು ಮತ್ತೊಮ್ಮೆ ಅಹಿತ ಅನ್ನಿಸ್ತಾವು, ಮತ್ತೊಮ್ಮೆ ದುಃಖವನ್ನು ಕೊಡ್ತಾವು, ಅದರಿಂದ ಮತ್ತೊಮ್ಮೆ ತೊಂದರೆ ಬರ್ತೈತಿ. ಅದಕ್ಕೆ ಅದಕ್ಕಾಗಿ ಬಡದಾಡ್ಕೊಂತ ಕುಂದ್ರಬೇಡ. ಅದಕ್ಕೆ ಇದು ಅಸದ್ದೈತಿ ಅಂತ ತಿಳ್ಕೊ. ಸದ್ದಿಲ್ಲ, ಇದು ಅಸದ್ದೈತಿ. ಅದಕ್ಕಾಗಿ ಇದರ ಮೇಲಿನ ಮೋಹ ತರವಲ್ಲ. ಸತ್ಯವನ್ನು ಈ ರೀತಿಯಾಗಿ ಚಿಂತನೆ ಮಾಡ್ಕೊಂತ ಜೀವನವನ್ನು ಕಳೆದಿದ್ದಾದ್ರೆ ಆ ಸದ್ವಸ್ತುವಿನ ಅನುಭವ ಒಮ್ಮೆ ಆಕತಿ. ಆ ಸದ್ವಸ್ತುವಿನ ಅನುಭವ ನಿನ್ನೊಳಗೆ ಆಗೋದು, ಹೊರಗೆ ಎಲ್ಲಿ ಕಾಣೋದಿಲ್ಲ.
ಆ ಅನುಭವ ಹೊರಗಿನಿಂದ ಸಿಗುವಂಥದ್ದಲ್ಲ, ಒಳಗೆ ಮಂಥನ ನಡೆದಾಗ ಅನುಭವಕ್ಕೆ ಬರ್ತೈತಿ. ಜಗತ್ತು ತೋರ್ತೈತಿ, ತೋರಿದಾಗ ನಿನ್ನಲ್ಲಿ ಚಿಂತನೆಗಳಿರಲಿಲ್ಲ ಅಂದ್ರೆ ಜಗದ್ದ ಸದ್ವಸ್ತು ಅನಿಸ್ತೈತಿ, ಜಗದ್ದ ಶಾಶ್ವತ ಅನಿಸ್ತೈತಿ, ಜಗತ್ತಿನೊಳಗೆ ಸುಖ ಅನಿಸ್ತೈತಿ. ಆದ್ರೆ ಅಂತ್ಯಕಾಲದೊಳಗೆ ಅಜ್ಞಾನದ ಪರಮಾವಧಿ ಮುಗಿದ ಮೇಲೆ ಏನಪ್ಪ ಇದು, ಇದರೊಳಗೆ ದುಃಖನ ಐತಲ್ಲ ಅಂತ ಅನಿಸ್ತೈತಿ. ಯಾವುದರೊಳಗೆ ಹಿತ ಐತಿ ಅದ್ರ ಜೋಡಿ ಅಹಿತನೂ ಬಂದಿರ್ತೈತಿ. ಅದನ್ನು ಹೆಂಗೆ ಉಪಯೋಗ ಮಾಡ್ಕೊತಿ ಅದರ ಮೇಲೆ ಹೋಗ್ತೈತಿ. ಅದಕ್ಕೆ ಜಗದೊಳಗೆ ಹಿತ ಐತಿ ಅಂತ ಅನಿಸ್ತೈತಿ, ಅದ್ರ ಜೋಡಿ ಅಹಿತ ಅನ್ನೋದು ಸೇರ್ಕೊಂಡೇ ಇಟ್ಟಿರ್ತೈತಿ. ಅದನ್ನು ಯಾವ ರೀತಿ ನೀವು ಉಪಯೋಗ ಮಾಡ್ಕೊತಿ ಅದರ ಮೇಲೆ ನಿರ್ಧಾರ ಐತಿ. ನಿಜವಾಗಿ ನೋಡಿದೊಳಗೆ ಆ ಜಗದೊಳಗೆ ಹಿತಾನೂ ಇಲ್ಲ, ಅಹಿತಾನೂ ಇಲ್ಲ, ಸುಖನೂ ಇಲ್ಲ, ದುಃಖನೂ ಇಲ್ಲ, ಎಲ್ಲ ಇದು ನಿನ್ನ ಭಾವದೊಳಗೆ ಇರುವಂಥದ್ದು. ಅದಕ್ಕೆ ಭಾವ ಪರಿಶುದ್ಧ ಆದ್ರೆ ಜಗವೆಲ್ಲ ಪರಿಶುದ್ಧನ. ಹ್ಞೂ ಅದರ ಒಳಗೆ ಏನು ದೋಷನೇ ಇಲ್ಲ. ಭಾವ ಪರಿಶುದ್ಧ ಆಗುವವರೆಗಿನ ಇದರೊಳಗೆ ಅಸದ್ ಭಾವನೆ ಇಟ್ಟು, ಸದ್ಭಾವನೆ ಇಲ್ಲದ ಅಸದ್ಭಾವದಿಂದ ನಾವು ಇದನ್ನು ನೋಡ್ಕೊಂತ ಹೋಗ್ತೀವಿ. ಅದಕ್ಕೊಮ್ಮೆ ಸುಖ ದುಃಖ ಸುಖ ದುಃಖ ಅನಿಸ್ತೈತಿ. ಸದ್ಭಾವವನ್ನು ಬೆಳೆಸ್ಕೋಬೇಕು. ಸದ್ವಸ್ತುನ ನಾನು ಭಾವವನ್ನು ಬೆಳೆಸ್ಕೊಂಡಾಗ ಇದರೊಳಗೆ ಸುಖಾನ ಸುಖ ಐತಿ. ಯಾಕೆ ಸುಖಾನ ಸುಖ ಇದ್ರೊಳಗೆ ಐತಿ? ಆ ಸುಖ ಸುಖ ಸುಖಾನ ನಿನ್ನೊಳಗೆ ಐತಿ. ನಿನ್ನೊಳಗೆಲ್ಲ ಸುಖ ತುಂಬಿದ ಮೇಲೆ ಹೊರಗಿನ ಯಾವ ವಸ್ತುಗಳು ನಿನಗೆ ದುಃಖವನ್ನು ಕೊಡಲಾರ. ನಿನ್ನೊಳಗೆ ದುಃಖ ತುಂಬಿಕೊಂಡಾಗ ಹೊರಗಿನ ಯಾವ ವಸ್ತುಗಳಿಂದ ಸುಖ ಆಗಲ್ಲ. ಹ್ಞೂ ಅದಕ್ಕೆ ನಿನ್ನೊಳಗೆ ದುಃಖ ಕೊಡುವತಕ್ಕಂಥ ಏನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳದಾವಲ್ಲ, ದುಃಖವನ್ನು ಕೊಡುವಂಥವು. ಇದರಿಂದ ಸುಖಿಯಾದವ್ರು ಯಾರೂ ಇಲ್ಲೇ ಇಲ್ಲ. ಕಾಮದಿಂದ ಸುಖಿಯಾದವರು ಇಲ್ಲ, ಕ್ರೋಧದಿಂದ ಸುಖಿಯಾದವರು ಯಾರಿಲ್ಲ, ಮೋಹದಿಂದ ಸುಖಿಯಾದವರು ಯಾರಿಲ್ಲ, ಮತ್ಸರದಿಂದ ಸುಖಿಯಾದವರು ಯಾರಿಲ್ಲ. ಅದಕ್ಕೆ ಇವನ್ನೆಲ್ಲ ತೆಗೆದು ಹಾಕಬೇಕು. ಇವನ್ನೆಲ್ಲ ತೆಗೆದು ಹಾಕಿದಾಗ ಅಂತಃಕರಣ ಪರಿಶುದ್ಧವಾಗಿ, ಹ್ಞೂ ಆ ಸದ್ವಸ್ತುವಿನ ಅನುಭವವಾಗಿ, ಆ ಸದ್ಭಾವ ತುಂಬಿ ಅನನ್ಯವಾದ ಆನಂದ ಮೂಡ್ತದೆ. ಹ್ಞೂ ಅದಕ್ಕೆ ಮುಕ್ತಿ ಅಂದ್ರೆ. ಹ್ಞೂ.
ಓಂ ಶಾಂತಿ ಶಾಂತಿ ಶಾಂತಿ.